ಏನು, ನಾನು ಆ ಊರಿಗೆ ಹೋಗೋದಾ? ಸುಂದರ್, ನಾನ್ ಮಾತ್ರ ಆ ಊರಿಗೆ ಕಾಲಿಡಲ್ಲ.
ಮಂದಾಕಿನಿಯವರೇ, ನನಗೆ ನಿಮ್ಮನ್ನ ಬಿಟ್ಟು ಬೇರೆ ಯಾರ ಆಸರೇನೂ ಇಲ್ಲ. ಹೇಗಾದರೂ ಮಾಡಿ ನನ್ನ ವೈಷ್ಣವಿನ ಒಂದು ಮಾಡಿ.
ಇಷ್ಟಕ್ಕೆಲ್ಲ ಸುಂದರ್ ಅವರೇ, ನೀವು ಹೀಗೆ ಸಣ್ಣ ಮಗು ತರ ಹತ್ರ ಏನು ಉಪಯೋಗ ಇಲ್ಲ. ಮುಂದೇನ್ ಮಾಡ್ಬೇಕು ಅಂತ ವಿಚಾರ ಮಾಡಿ. ಆದ್ರೆ ನನ್ನ ಪರಿಸ್ಥಿತಿನೂ ಅರ್ಥ ಮಾಡ್ಕೊಳ್ಳಿ. ನಾನು ಆ ಊರಿಗೆ ಮಾತ್ರ ಹೋಗೋದಕ್ಕೆ ಆಗೋದಿಲ್ಲ.
ಸರಿ ಮಂದಾಕಿನಿಯವರೇ, ನಾನಿನ್ನು ಮನೆಗೆ ಹೋಗಿ ವಿಚಾರ ಮಾಡ್ತೀನಿ ಹೇಗೆ ಅಲ್ಲಿಂದ ವೈಷ್ಣವಿನ ಬಿಡಿಸ್ಕೊಂಡು ಬರಬೇಕು ಅಂತ.
ಸುಂದರ್ ಅವರೇ, ಒಂದೇ ಒಂದು ಮಾತು ಹೇಳ್ತೀನಿ, ನೀವು ಬೇಜಾರ್ ಮಾಡ್ಕೊಳ್ಳಲ್ಲ ತಾನೇ?
ಏನು ಹೇಳಿ ಮಂದಾಕಿನಿ?
ಏನಿಲ್ಲ, ಮತ್ತೆ ವೀರನ್ಗೌಡ ಅಂತ ಹೋದ್ವಾರ ಒಬ್ಬರನ್ನ ನಮ್ಮ ಸ್ಕೂಲಿಗೆ ಇನ್ವೈಟ್ ಮಾಡೋದಕ್ಕೆ ಹೋಗಿದ್ವಲ್ವಾ?
ಹೌದು ಮಂದಾಕಿನಿ, ನನಗೆ ನೆನಪಿದೆ. ಆದರೆ ಆ ವೀರನ್ಗೌಡ ಅವ್ರು ನೋಡಿದರೆ ರಾಜಕೀಯ ವ್ಯಕ್ತಿ ಥರ ಇದ್ದಾರೆ, ಊರಲ್ಲಿ ಒಳ್ಳೆ ಮಾನ ಮರ್ಯಾದೆ ಇಟ್ಕೊಂಡಿರೋರು. ಮಂದಾಕಿನಿಯವರೇ, ಮದುವೆ ಫಿಕ್ಸ್ ಆಗಿರೋ ಹುಡುಗಿನ ಬಿಡಿಸಿ ನನ್ನ ಜೊತೆ ಹೇಗೆ ಮದುವೆ ಮಾಡಿಸ್ತಾರೆ?
ಸುಂದರ್ ಅವರು ವಿಚಾರ ಮಾಡ್ತಾ ಇರೋದು ಕೂಡ ಸರಿಯಾಗೇ ಇದೆ.
ನನಗನ್ಸುತ್ತೆ ವೀರನ್ಗೌಡ ಅವ್ರ ಕಡೆಯಿಂದ ನಮಗೆ ಯಾವ ಸಹಾಯನೂ ಆಗೋದಿಲ್ಲ. ಯಾಕಂದ್ರೆ ನೀವೇ ವಿಚಾರ ಮಾಡಿ ಮಂದಾಕಿನಿ, ನನ್ನ ಸಲುವಾಗಿ ಅವರು ಊರ್ ಜನದ ಜೊತೆ ವಿರೋಧ ಕಟ್ಕೋತಾರ?
ಸುಂದರ್, ನೀವು ಹೇಳ್ತಾ ಇರೋದು ನಿಜಾನೇ ಇರಬಹುದು, ಆದ್ರೆ ಒಂದು ಪ್ರಯತ್ನ ಪಟ್ರೆ ಏನಾದ್ರೂ ದಾರಿ ಸಿಗುತ್ತಾ ಅಂತ.
ಇಲ್ಲ ಮಂದಾಕಿನಿ, ಈ ಜಗತ್ತಿನಲ್ಲಿ ಬದುಕಬೇಕು ಅಂದ್ರೆ ಒಂದು ದುಡ್ಡಿರಬೇಕು, ಇಲ್ಲ ಅಂದ್ರೆ ಅಪ್ಪನ ಹೆಸರು ದೊಡ್ಡದಾಗಿ ಬೆಳೆದಿರಬೇಕು. ಈ ಎರಡೂ ಇಲ್ಲ ಅಂದ್ರೆ ನಮಗೆ ಅಥವಾ ನಮ್ಮ ಜೀವನಕ್ಕೆ ಯಾರೂ ಬೆಲೆ ಕೊಡಲ್ಲ. ಮಂದಾಕಿನಿ, ಈ ಎಲ್ಲಾನು ನಾನೇ ಬಗೆಹರಿಸ್ಕೋತೀನಿ. ಆದರೆ ನಿಮ್ಮಿಂದ ಒಂದೇ ಒಂದು ಸಣ್ಣ ಉಪಕಾರ ಆಗಬೇಕಾಗಿತ್ತು.
ಸುಂದರ್, ಆ ಊರಿಗೆ ಹೋಗೋದಂದು ಬಿಟ್ರೆ ನಿಮ್ಗೆ ಏನ್ ಬೇಕಾದ್ರೂ ಸಹಾಯ ನಾನ್ ಮಾಡ್ತೀನಿ.
ಅಬ್ಬಾ, ನಿಮ್ಮ ಬಾಯಿಂದ ಈ ಮಾತು ಕೇಳಿ ಸ್ವಲ್ಪ ಜೀವ ಬಂದಂಗಾಯ್ತು.
ಹೇಳಿ ಸುಂದರ್, ಏನ್ ಸಹಾಯ ಬೇಕು?
ಏನಿಲ್ಲ ಮಂದಾಕಿನಿ, ನಾನು ವೈಷ್ಣವಿನ ರಾತ್ರೋರಾತ್ರಿ ಅಲ್ಲಿಂದ ಪರಾರಿ ಮಾಡಿ ದೂರ ಇಲ್ಲಿಂದ ಕರ್ಕೊಂಡು ಹೋಗ್ತೀನಿ. ಆದರೆ ನನಗಿರೋದು ಒಂದೇ ಒಂದು ಸಮಸ್ಯೆ.
ಏನ್ ಸಮಸ್ಯೆ?
ಏನಿಲ್ಲ ಮಂದಾಕಿನಿ, ನನಗೆ ಚಿಕ್ಕ ವಯಸ್ಸಲ್ಲೇ ಅಪ್ಪ ತೀರೋಗ್ಬಿಟ್ರು. ಒಬ್ಬನೇ ಮಗ ಅಂತ ನನ್ನ ತಾಯಿ ತುಂಬ ಕಷ್ಟಪಟ್ಟು ಮೂರ್ನಾಲ್ಕು ಊರಿನ ಹೆಣ್ಮಕ್ಳದು ಬ್ಲೌಸ್ ಹೊಲಿದು ನನ್ನನ್ನು ಕಷ್ಟಪಟ್ಟು ಸಾಕಿದ್ದಾರೆ.
ಅದರಲ್ಲೂ ನಮ್ಮ ತಾಯಿಗೆ ಬೇರೆ ತುಂಬ ವಯಸ್ಸಾಗಿದೆ, ಅವ್ರನ್ನ ಎಲ್ಲಂದ್ರಲ್ಲಿ ಕರ್ಕೊಂಡು ಓಡಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ವೈಷ್ಣವಿನ ಕರ್ಕೊಂಡು ಹೋಗಿ ಎಲ್ಲಾದರೂ ಒಂದು ಗುಡಿಯಲ್ಲಿ ಮದುವೆ ಮಾಡಿಕೊಂಡು ಅಲ್ಲೊಂದು ಮನೆ ಅಂತ ಮಾಡಿಕೊಂಡು ಆನಂತರ ನಮ್ಮ ತಾಯಿನ ಬಂದು ನಾನು ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೆ ನಮ್ಮ ತಾಯಿನ ನಿಮ್ಮ ಹತ್ರ.
ಇಷ್ಟೇನಾ ಸುಂದರ್ ಅವರೇ? ನೀವು ಏನು ಚಿಂತೆ ಮಾಡಬೇಡಿ, ನೀವು ಆರಾಮಾಗಿ ಹೋಗಿ. ನಿಮ್ ತಾಯಿನ ನಮ್ ತಾಯಿಗಿಂತ ಹೆಚ್ಚಾಗಿ ನೋಡ್ಕೋತೀನಿ. ಎಷ್ಟು ದಿನ ಬೇಕಾದ್ರೂ ಅವರು ನಮ್ಮನೇಲಿ ಇರ್ಲಿ, ಏನು ತೊಂದರೆ ಇಲ್ಲ. ನೀವು ನಿಮ್ ತಾಯಿ ಬಗ್ಗೆ ಇನ್ಮೇಲೆ ಚಿಂತೆನೆ ಬಿಡಿ.
ಮಂದಾಕಿನಿ, ತುಂಬ thanks, ತಮ್ಮಿಂದ ನನಗೆ ತುಂಬ ಉಪಕಾರ ಆಯಿತು.
ಸುಂದರ್ ಅವರೇ, ಇದರಲ್ಲಿ ಯಾವ ಉಪಕಾರನೂ ಇಲ್ಲ. ಯಾರು ಇಲ್ಲದೆ ಇರೋ ನಮ್ ಜೀವನದಲ್ಲಿ ನನಗೆ ಅಣ್ಣನ ಸ್ಥಾನ ತುಂಬಿದವ್ರು ನೀವು. ನಿಮ್ಮನ್ನ ನಾನು ತುಂಬಾನೇ ಮಿಸ್ ಮಾಡ್ಕೋತೀನಿ ಸುಂದರ್. ಆದಷ್ಟು ಬೇಗ ನೀವೆಲ್ಲ ಸರಿ ಮಾಡ್ಕೊಂಡು ಬಂದು ಕರ್ಕೊಂಡು ಹೋಗಿ.
ಸರಿ ಮಂದಾಕಿನಿ, ನೀವೇನು ಚಿಂತೆ ಮಾಡಬೇಡಿ. ಇನ್ಮೇಲೆ ನಿಮ್ಗೆ ಏನೇ ತೊಂದರೆ ಆದರೂ ನಿಮ್ಮ ಬೆನ್ನ ಹಿಂದೆ ನಾನಿರ್ತೀನಿ. ಸರಿ, ನಾನಿನ್ನು ಹೋಗಿ ಬರ್ತೀನಿ.
ಆಯ್ತು.
ಹ್ಮ್ ನನ್ನ ಅನುಮಾನ ಸರಿಯಾಗಿ ಐತಿ. ಮಂದಾಕಿನಿ ಸುಂದರನ ಬಹಳ ಮಿಸ್ ಮಾಡ್ಕೋತೀನಿ ಅನ್ನ ಕುಂತಾಳ. ಅಷ್ಟ ಅಲ್ಲ, ಎಲ್ಲ ಸರಿ ಮಾಡ್ಕೊಂಡು ಆದಷ್ಟು ಬೇಗ ಬಂದು ನನ್ನ ಇಲ್ಲಿಂದ ಕರ್ಕೊಂಡು ಹೋಗುವಂತ ಬೇರೆ ಹೇಳಕ್ ಕುಂತಾಳ. ಅಂದ್ರ ಮಂದಾಕಿನಿ ಸುಂದ್ರ ಇಬ್ರು ಒಬ್ರಿಗೊಬ್ರು ಪ್ರೀತಿ ಮಾಡಕ್ ಕುಂತಾರ ಅಂತ ಅರ್ಥ. ಮಂದಾಕಿನಿ, ನೀನ ಎಷ್ಟು ಸುಂದ್ರನ ಪ್ರೀತಿ ಮಾಡ್ತೀಯೋ ಅದಕ್ಕಿಂತ ಹತ್ತು ಪಾಲು ನಾನ್ ನಿನ್ನ ಪ್ರೀತಿ ಮಾಡ್ತೀನಿ. ನೀ ಇಲ್ದ ನನಗ ಬದುಕಾಕ ಆಗಂಗಿಲ್ಲ ಅಂತ ಇಷ್ಟು ದಿನಾನು ನಿನಗೋಸ್ಕರ ಕಾಯ್ತಾನ ಕುಂತಿದ್ಯಾ. ನನಗಿವತ್ತ ಅರ್ಥ ಆತ, ನನ್ನ ಮಂದಾಕಿನಿ ನನಗೆ ಯಾವತ್ತೂ ಸಿಗಂಗಿಲ್ಲ.
ಅದಕ್ಕೆ ಹೇಳೋದು ಸ್ನೇಹಿತರೆ, ಕಣ್ಣಿಂದ ನೋಡಿದ್ರು ಕಿವಿಯಿಂದ ಕೇಳಿದ್ರು ಪ್ರಮಾಣಿಸಿ ನೋಡ್ಬೇಕು ಅಂತ. ಯಾಕಂದ್ರೆ ನೋಡಿದ್ದು ಕೇಳಿದ್ದು ಸುಳ್ಳಾಗಬಹುದು ಅನ್ನಕ ಇದ ಒಂದು ಉದಾಹರಣೆ. ಸ್ನೇಹಿತರೆ, ಬಹಳಷ್ಟು ಜನ ಲಕ್ಷ್ಮಕ್ಕ ನಿಮ್ಮ ವಿಡಿಯೋ ಸೂಪರ್ ಸೂಪರ್ ಸ್ಟೋರಿ ತುಂಬಾ ಚೆನ್ನಾಗಿ ಬರ್ತಾ ಇದೆ ಅಂತ ಕಮೆಂಟ್ ಮಾಡ್ತಾ ಇದೀರಿ. ತಮ್ಮೆಲ್ಲರ ಕಮೆಂಟ್ ಓದಿ ನನಗಂತೂ ಮನಸ್ಸಿಗೆ ತುಂಬಾ ಖುಷಿ ಆಗೈತಿ. ವೀಕ್ಷಕರೇ, ಈ ಕತೆ ಇಷ್ಟು ಚೆನ್ನಾಗಿ ಮೂಡಿ ಬರಾಕ ತಮ್ಮೆಲ್ಲರ ಸಹಕಾರ ಕಾರಣ. ಯಾಕಂದ್ರೆ ಕಮೆಂಟ್ ಮೂಲಕ ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳೋದ್ರಿಂದ ಕತೆನ ಇಷ್ಟು ಚೆನ್ನಾಗಿ ಬರೆಯೋದಕ್ಕೆ ತಮ್ಮಿಂದ ನನಗೆ ಅನುಕೂಲ ಆಗೈತಿ. ಅದಕ್ಕೆ ಸ್ನೇಹಿತರ, ವಿಡಿಯೋಕ ಒಂದು ಲೈಕ್ ಮಾಡ್ರಿ, ನಿಮಗೆ ಇಷ್ಟ ಆಗಿದ್ರೆ ಮಾತ್ರ ವಿಡಿಯೋನ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಲಕ್ಷ್ಮಕ್ಕ ನಿಮ್ ಕಮೆಂಟ್ ಓದಾಕ ಕಾಯ್ತಾ ಕುಂತಿರ್ತಾಳ. ದಯಮಾಡಿ ಎಲ್ಲರೂ ಕೂಡ ತಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಅಲ್ಲ ಇರವ, ಈಗ ದೌಡ್ ಮಾಡಿ ಹಿಂಗೈತಿ ವಿಷಯ ಅಂತ ತಿಳಿಸಿದ್ನಂದ್ರ ಪಾಪ ಮದ್ವಿ ಖರ್ಚರ ಉಳಿತೈತಿ. ಹೋಗರೇಣವ, ನೀ ಅನ್ಕೊಂಡಂಗ ಈ ಚೆನ್ನಿ ಸಾಚ ಇಲ್ಲ. ಅಕ್ಕಿದ್ಯಾಕ ಮದ್ವಿ ಖರ್ಚು ಉಳಿಸ್ತಿದಿ? ಆಕೆ ನಿನ್ನ ಬಗ್ಗೆನ ಎಷ್ಟೋ ಸರೆ ನನ್ನ ಮುಂದ ಹೇಳಬಾರದು ಚಾಡ ಹೇಳ. ಲೇ ಇರವ ರೇಣವ, ಏನ್ ಅದ?
ಅವಾಗಿಂದ ಗುನು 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 ಹಚ್ಚಿ ಬಿಟ್ರಲ್ಲ. ಯಾಕ ಊರಾಗ ಮತ್ತ್ಯಾರ ಓಡಿ ಹೋಗ್ಯಾರನ? ಮದ್ವಿ ಆಗಿಂದ ಓಡಿ ಹೋಗ್ಯಾರ ಏನು ಮದ್ವಿಕ್ಕಿಂತ ಮುಂಚೆಲೆ? ಯವ್ವನವಲ್ಲೇ ನನಗರ ಯಾವ ಒಂದು ಉಸಾಬರಿ ಗೊತ್ತ ಇರಂಗಿಲ್ಲ. ಏನ ಈ ರೇಣವ ಸುದ್ದಿ ಸೂರಕ್ಕ ಇದ್ದಂಗ ಅದಾಳ. ಈಕೆ ಒಟ್ಟು ಹೊರಗಿನ ವಿಚಾರ ತಂದು ಹೇಳಿದ್ರ ನನಗೊಟ್ಟು ಗೊತ್ತಕ್ಕತಿ. ನೋಡ ರೇಣಕ್ಕ, ಇನ್ಡೈರೆಕ್ಟ್ ಆಗಿ ನಿನಗ ಚಾಡ್ದಾರ ರೇಣಿ ಅನ್ನ ಕುಂತಾಳ. ಅಯ್ಯ ರೇಣಿ, ಕಂಬನಿಂತ ನಿಂತಲಲ್ಲಿ ಏನ್ ಅನ್ನೋದು ಒಟ್ಟು ಹೇಳು ತಿಳ್ಕೊಳ ಮಟನ ನನಗ ಒಂಥರ ಗಿಲಿ ಗಿಲಿ ಆಗ ಕುಂತತಿ. ನೋಡ್ದೇನ ರೇಣಕ್ಕ, ಈ ಚನ್ನಿ ಎಂತಕಿ ಅಂತ? ಹ್ಮ್, ತನ್ನ ತಾಟ್ನ್ಯಾಗ ಕತ್ತಿ ಸತ್ತು ಬಿದ್ದು ನಾರ ಕುಂತತಿ. ಅದನ್ನ ಬಿಟ್ಟಾಳ, ಮಂದಿ ತಾಟ್ನ್ಯಾಗ ನೊಣ ಹುಡ್ಕ್ಯಾಡ ಕುಂತಾಳ. ಇರವ, ನೀ ಅನ್ನೋದು ಖರೆ ಐತಿ. ಅಂದ್ರ ಈ ಚೆನ್ನಿಗೆ ಅಕ್ಕಿ ಸೊಸಿ ವಿಷಯ ಹೇಳೋದು ಬೇಡ ಅಂತೀಯ? ಹೇಳ್ಬೇಡ ರೇಣಕ್ಕ, ಯಾಕಂದ್ರ ಈ ಚೆನ್ನಿ ಮಂದಿ ಮನಿದು ಉಸಾಬರಿ ಕೇಳಿ ಕಿಸಕ್ ಅಂತ ಹೇಳಿ ಹಲ್ಲು ಕಿಸದು ಬಾರಿ ಚಂದ ಗುರ್ತೈತಿ. ಈಕಿ ಮನಿ ವಿಷಯ ಕೇಳಿ ಮಂದಿನೂ ಕಿಸಕ್ ಪಿಸಕ್ ಅಂತ ಹೇಳಿ ಒಟ್ಟು ಹಲ್ಲು ಕಿಸಿಲಿ. ಹೌದ್ ತಡಿ, ಹಂಗ ಮಾಡೋಣ. ಚೆನ್ನಕ್ಕ, ನಾನ ಈರವನ ಕೂಟ ಏನು ಗುಟ್ಟು ಮಾತಾಡಕತ್ತಿದ್ದಿಲ್ಲ. ನಿನ್ನ ಸೊಸಿ ಬಗ್ಗೆನ ಹೊಗಳ ಕುಂತಿದ್ದೆ. ಏನ ನನ್ನ ಸೊಸಿ ಬಗ್ಗೆ? ಹೂನಯ್ಯವ್ವ ಚೆನ್ನಕ್ಕ, ಮಗಗ ಅವಸರ ಮಾಡಿ ಒಂದು ಮದ್ವೆ ಮಾಡಿ ಜಂಬದ ಹೆಣ್ಣನ ಗಂಟ್ ಹಾಕಿ ಹುಡುಗನ ಜೀವನ ಅನ್ನೋದು ಯವ್ವ ಬರಬಾದ್ ಮಾಡಿದ್ದಿ. ನಿನ್ನ ಮಗಂದು ಒಂದೇ ಮದ್ವೆಯಾಗ ನಾನು ಕಂಡಬಟ್ಟಿ ಕರ್ಚಿಕಾಯಿ ಮಾಡಾಕ ನಿಮ್ಮ ಮನೆಗೆ ಬಂದಾನಿ. ಅವಾಗ ಎಲ್ಲಾರ್ಗಿ ಓಣ್ಯಾಗ ಚಲೋ ಚಲೋ ಸೀರಿನ ಉಡ್ಸಿದಿ. ಹ್ಮ್, ನನಗ್ ಮಾತ್ರ ಡ್ಯಾಮೇಜ್ ಆಗಿದ್ದು ಪತ್ಲ ಕೊಟ್ಟಿ. ಆ ಸರಿ ಏನ ಸಸಿ ಬರಬ್ಬರಿ ಇದ್ದಿದ್ದಿಲ್ಲ, ಹೊಟ್ಯಾಗ ಹಾಕೊಂಡೆ. ಈ ಸರಿ ಸಣ್ಣ ಸಸಿ ನೋಡಿದ್ರ ಯವ್ವ ನನಗರ ಹಸದ್ ಹೊಟ್ಟಿ ಫುಲ್ ತುಂಬಿ ಓಬ್ ಅಂತ ಹೇಳಿ ಡರಿಕಿ ಬರಾ ಕುಂತತಿ. ಏನ ಡರಿಕಿ ಬರಾ ಕುಂತತಿ ಅಂದ್ರ ಲೇ ರೇಣವ, ನಿನ್ನ ಮೈಯಾಗ ಏನಾರ ದೇವ್ರು ಬರ್ತತಂದ್ಲೆ? ಏನೈತನವ ಚೆನ್ನಕ್ಕ, ಅದು ನಿಮ್ಮಂತರಿಗೆ ಗೊತ್ತಾಕತ್ವ, ನಮಗ ಗುರ್ತಾಗೋದಿಲ್ಲ. ನೋಡುವ, ವಿಚಾರ ಮಾಡು. ಈ ಸರಿ ಏನಾರ ನನಗ ಚಲೋ ಸೀರೆ ಕೊಡ್ಲಿಲ್ಲ, ಹ್ಮ್ ನಿನ್ನ ಸೊಸಿ ಈಕಿನೂ ಎದ್ದು ಬಾಳೆ ಮಾಡ್ತಾಳ ಏನಿಲ್ಲ. ರೇಣಿ, ಯಾಕ ಬಾಯಿ ಬಾಳ ಉದ್ದ ಬಿಡಾಕ್ ಕುಂತಿದಿ? ಚೆನ್ನಕ್ಕ, ತೆಪ್ಪು ತಿಳ್ಕೊಬೇಡ. ನೀನು ಅತ್ತಾಗ ಹೊಲಕ್ ಹೋಗತ್ಲೇನ ಇತ್ತಾಗ ನಿಮ್ ಮನಿಗ್ ಬಂದಾನಿ ಅನ್ಕೊಂಡೆ. ನನ್ನ ಮನಿಗ್ ಬಂದು ನನ್ನ ಸೊಸಿ ಬಾಯಿಲೆ ಎಲ್ಲರೂ ತಿಳ್ಕೊಂಡಾಳ ಹೊಡಿಬೆಟ್ಟಿ.
ಕರೇನವ ಚೆನ್ನಕ್ಕ, ನಿನ್ನ ಸೊಸಿ ಅಂತಕಿ ಮಿಕ್ಕಿದ ಸೊಸಿ ಊರಾಗ ಯಾರಿಗೆ ಸಿಕ್ಕಿಲ್ಲ ಅಂತ ತಿಳ್ಕೊ. ರೇಣಿ, ನನ್ನ ಸೊಸಿ ಎದ್ರಾಗ ಮಿಕ್ಕಿದ್ಲು. ಚೆನ್ನಕ್ಕ, ಮನಿಗ್ ಬಂದರ್ಗೆ ಅತಿಥಿ ಸತ್ಕಾರ ಮಾಡೋದ್ರಾಗ ಮಿಕ್ಕಿದ್ಲು ಬಿಡು. ಅಷ್ಟ ಯಾಕ, ನಿನ್ನ ಸೊಸಿ ಭಾರಿ ಅಗ್ಗದಕಿ. ರೇಣಿ, ಎದ್ರಾಗ ಅಗ್ಗಗಳ ನನ್ನ ಸೊಸಿ. ಮನಿಗ್ ಬಂದರ್ ಕೂಟ ಮಾತಾಡೋದ್ರಾಗ ಭಾರಿ ಅಗ್ಗದಕಿ ಅದಾಳ. ಅಂದ್ರ ರೇಣಿ ನನ್ನ ಸೊಸಿನ ಹೊಗಳ ಕುಂತಾಳ. ಹೇಳಲೇ ರೇಣವ, ಮತ್ತೇನೇನು ನೋಡಿದಿ, ಏನೇನು ಕೇಳಿದಿ? ಏನ್ ಹೇಳ ಚೆನ್ನಕ್ಕ, ನೋಡಬಾರದು ನೋಡಿದ್ನಿ, ಕೇಳಬಾರದು ಕೇಳಿದ್ನಿ. ಅಂದ್ರ ಈಕಿ ನಾನು ಫೋನ್ಯಾಗ ಮಾತಾಡೋದು ಏನಾರ ಕೇಳಿಸ್ಕೊಂಡ್ಲ ಏನ? ಅಷ್ಟ ಅಲ್ಲ ಚೆನ್ನಕ್ಕ, ನಿನ್ನ ಸೊಸಿ ಭಾರಿ ಇಂಟೆಲಿಜೆಂಟ್. ಈ ಅಂಟಿ ಬಾಯಾಗ ಒಂದಿಟ ಎಮ್ಮಿ ಸಗಣಿ ಹಾಕ ಇಂಟೆಲಿಜೆಂಟ್ ಅನ್ನಕ್ ಹೋಗಿ ಇಂಟೆಲಿಪೆಂಟ್ ಅಂತ. ಹಂಗಂದ್ರ ಏನೇ? ಅಂದ್ರ ನಿನ್ನ ಸೊಸಿ ವೈಷ್ಣವಿ ಭಾರಿ ಶಾಣೆ ಅದಾಳ ಅಂತ ಅರ್ಥ. ಆ ಅಷ್ಟು ಶಾಣೆಕಿದಾಳ? ಹೂನ ಚೆನ್ನಕ್ಕ, ನೀನು ಮನೆಯಾಗಿಲ್ಲ ಅಂತ ಹೇಳಿ ನನ್ನ ಒಳಗ ಕರೀಲಿಲ್ಲ, ಬಾಗಲ್ದಾಗ ನಿಂದ್ರಿಸಿ ಇಲ್ಲೇ ಹ್ಞೂ ಹಾ ಅಷ್ಟ ಮಾತಾಡಾಳ. ಒಳಗ ಕರಿಲಾರ್ದ ಇಷ್ಟೆಲ್ಲ ನನ್ನ ಸಸಿ ಬಗ್ಗೆ ತಿಳ್ಕೊಂಡಿಲ್ಲ ರೇಣಿ. ಬಾಗನ ಒಳಗ್ ಕರ್ತಿದ್ಲಂದ್ರ ಇನ್ನು ಏನೇನ್ ತಿಳ್ಕೊಂತಿದ್ಯಾ ಏನ? ಅಬ್ಬ, ಹೊಚ್ಚಲ್ ಹೊರಗ ನಿಂತಾಳಂದ್ರ ನಾ ಮಾತಾಡಿದ್ದೆ ಈ ಆಂಟಿ ಕೇಳಿಸ್ಕೊಂಡಿರಕ್ಕಿಲ್ಲ. ಚೆನ್ನಕ್ಕ, ನಿನ್ನ ಸೊಸಿವು ಫೋನ್ಯಾಗ ಅದೆಂತೆಂತ ಮಾತಂತ ಮಾಡಿ ಆತ್ ಬಿಡು. ನಾನು ಸುಂದ್ರನು ಕೂಡ ಮಾತಾಡಿದ್ದು ಫೋನ್ಯಾಗ ಎಲ್ಲಾನು ಕೇಳಿಸ್ಕೊಂಡಾಳಿಕಿ. ರಣಕ ಹೇಳ, ಫೋನ್ಯಾಗ ಏನ್ ಮಾತಾಡಿದ್ಲು ಅಂತ. ಸತ್ನೆ ಯವ್ವ, ನಾ ಇವತ್ತ ಸತ್ನಿ. ಅದೆಂತ ಮಾತಾಡಿದ್ಲಂದಿ? ನನ್ನ ಜಗದಾಗ ನೀನಿಂತು ಕೇಳಿಸ್ಕೊಂಡಿದ್ಯಂದ್ರ ಕಿವಿ ತೂತ್ ಬಿದ್ದು ರಗತ್ ಬರ್ತಿತ್ತ. ಏನ ಕಿವಿಯಾಗ ರಗತ್ ಬರ್ತಿತ್ತ? ಹಂಗಾರ ಫೋನ್ಯಾಗ ಏನ್ ಮಾತಾಡಿದ್ಲ? ಇನ್ನ ನನಗಿಲ್ಲೇ ಉಳಗಾಲಿಲ್ಲ. ಎತ್ತಲ ಬಾಗಲ್ದಾಗ ಹಾಸಿ ಹೆಂಗಾರ ಮಾಡಿ ಓಡೇ ಹೋಗ್ಬೇಕ ಇಲ್ಲಿಂದ. ಚೆನ್ನಕ್ಕ, ಫೋನ್ಯಾಗ ಅವ್ರ ಅವನು ಕೂಡ ಮಾತಾಡಕ್ ಕುಂತಿದ್ಲು. ಅವನು ಕೂಡ ಚೆನ್ನಕ್ಕ, ಅವ್ರವ್ವ ಫೋನ್ಯಾಗ ಬರೇ ಹಲೋ ಅನ್ನೋದು ಒಂದ ಕೇಳ್ತು. ನಿನ್ನ ಸೊಸಿ ನಿನ್ನ ಗೌಡ್ರನ್ನ ಇಷ್ಟುದ್ದ ಹೊಗಳಿ ಹೊಗಳಿ ಒಂದಕ್ಕೇರ್ಸಿದ್ಲು. ಹೌದನ್ಲೇ ರೇಣಿ? ಅಯ್ಯ, ಸುಳ್ಳು ಹೇಳಿದ್ರ ನನಗೇನ್ ಸಿಗ್ತತಿ ಲಾಭ? ನಮ್ಮತ್ತಿ ಹಂಗ, ನಮ್ಮ ಮಾವ ಹಿಂಗ, ನನ್ನ ಮದುವೆಯಾಗ ಹುಡುಗ ಇನ್ನ ಹೆಂಗೆಂಗ ಅಂತ ಹೇಳಿ. ಅಲ್ಲ, ಈಕಿ ಹೇಳೋದು ಒಂದು ಶಬ್ದನೂ ನಾನು ಫೋನ್ಯಾಗ ಮಾತಾಡಿಲ್ಲ. ಅಂದ್ರ ಈಕಿ ಬೇಕಂತ ಸುಳ್ಳು ಹೇಳಕತ್ತಾಳೋ ಅಥವಾ ನಾ ಮಾತಾಡುವ ಶಬ್ದ ಈಕಿ ಕಿವ್ಯಾಗ ಹಂಗ ಹೋಗಿ ಕೇಳ್ಯಾವ ಏನ? ವೀಕ್ಷಕರೇ, ರಾಯಚೂರಿಂದ ಜ್ಯೋತಿ ಅವರು ನಮಗ ಕಮೆಂಟ್ ಮಾಡ್ಯಾರ. ಜ್ಯೋತಿ ಅವರೇ ಹಾಯ್. ವೀಕ್ಷಕರೇ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ನಮ್ಮ ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ. ನಿನ್ನೆ ವಿಡಿಯೋಕ್ಕ ಯಾರೆಲ್ಲ ಹೈಪು, ಕಮೆಂಟು, ಲೈಕು ಮಾಡಿದಿರೋ ಅವ್ರಿಗೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ವಂದನೆಗಳು. ಹಂಗ ಸ್ನೇಹಿತರೆ, ಯಾರಿಗಾದ್ರೂ ವಿಶ್ ಮಾಡ್ಬೇಕಂದ್ರೆ ಅಥವಾ ಅವ್ರಿಗೆ ಹಾಯ್ ಹೇಳ್ಬೇಕಂದ್ರೆ ದಯಮಾಡಿ ಕಮೆಂಟ್ನಾಗ ತಮ್ಮ ಹೆಸರು, ಹಂಗ ತಾವು ಯಾವ ಊರಿಂದ ಕಮೆಂಟ್ ಮಾಡ್ತಾ ಇದೀರಿ ಅಂತ ದಯಮಾಡಿ ಟೈಪ್ ಮಾಡಿ ಕಳಿಸ್ರಿ. ಎಲ್ಲರಿಗೂ ಕೂಡ ನಾನು ರಿಪ್ಲೈ ಮಾಡ್ತೀನಿ.